ಸ್ನೇಹಿತರೆ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರಾದ ಸಂಚಾರಿ ಸತೀಶ್ ಅವರು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ, ಆಟೋ ಚಾಲಕರು. ದಯವಿಟ್ಟು ಚಾಲಕರ ಸಮಸ್ಯೆಗಳ ಬಗ್ಗೆ ಭಾಳ ಅದ್ಭುತವಾದ ವಿಚಾರಗಳನ್ನು ಜನಗಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಒಂದು ಒಳ್ಳೆಯ ವಿಚಾರನೂ ತಿಳಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸ್ನೇಹಿತರು ನಮ್ಮ ಸಂಚಾರಿ ಸತೀಶ್ ಅವರಿಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತಂದು ಹೇಳ್ತಾ ಇದ್ದೀನಿ. ಇವತ್ತಿನ ಒಂದು ಸರ್ಕಾರದ ಬಗ್ಗೆ ಪ್ರಶ್ನೆ ಮಾಡೋದಾಗಿರ್ಬೋದು, ಆಟೋ ಚಾಲಕರ ಬಗ್ಗೆ ಪ್ರಶ್ನೆ ಮಾಡೋದಿರ್ಬೋದು, ಅವ್ರ ಪರ ಮಾತಾಡೋದಿರ್ಬೋದು, ಧ್ವನಿ ಎತ್ತ ವಿಚಾರಗಳನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಯಾವುದೇ ವಿಚಾರ ಬಂದ್ರೂ ಧ್ವನಿ ಎತ್ತರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಸುಮ್ಮನೆ ಕುಂತ್ಕೊಳ್ಳೋರಿಗೆಲ್ಲ ನಾವು ಸಪೋರ್ಟ್ ಮಾಡಬೇಕಾಗಿರೋದು. ಯಾವುದೋ ಯಾರ್ಯಾರೋ ಸಿನಿಮಾ ಸ್ಟಾರ್ಗಳಿಗೆ ಯಾವ್ಯಾವ ಕಿತ್ತೋಗಿರೋ ಶೋಗಳಲ್ಲೆಲ್ಲ ಬಂದಿರತಕ್ಕಂಥ ನೀವು ಜನಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ಇಂಥ ಆಟೋ ಚಾಲಕರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಒಳ್ಳೇದಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಧ್ವನಿ ಎತ್ತಂಥ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸತೀಶ್ ಅವರು. ಅದರಿಂದ ಅವರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಒಳ್ಳೆ ವಿಚಾರಗಳು ಬರಲಿ, ಒಳ್ಳೆ ವಿಚಾರಗಳು ಬರ್ತವೆ. ಅದರಿಂದ ನಾವೆಲ್ಲ ಚಾಲಕರಾಗಿ ಒಬ್ಬ ಚಾಲಕರಿಗೆ ಸಪೋರ್ಟ್ ಮಾಡಲೇಬೇಕಾಗಿದೆ. ಇವತ್ತೇನು ನಡೀತಿದ್ದಾವೆ ಚಾಲಕರ ಬಗ್ಗೆ ಆಗಿರ್ಬೋದು, ಏನು ಅನ್ಯಾಯ ಆಗ್ತಾಯಿದೆ ಅದ್ರ ಬಗ್ಗೆ ಧ್ವನಿ ಎತ್ತಂಥ ಕೆಲಸ ಮಾಡ್ತಾರೆ. ದಯವಿಟ್ಟು ಎಲ್ಲ ಚಾಲಕರು ಮತ್ತು ಸಾರ್ವಜನಿಕರು ಎಲ್ಲರ ಪರನೂ ಮಾತಾಡ್ತಾರೆ, ಒಳ್ಳೆ ವಿಚಾರಗಳನ್ನು ಇಟ್ಕೊಂಡು ಮಾತಾಡ್ತಾರೆ. ದಯವಿಟ್ಟು ಸರ್ಕಾರನೂ ಕೂಡ ಪ್ರಶ್ನೆ ಮಾಡ್ತಾರೆ. ಅದರಿಂದ ಬಡವರ ಪರ ಮತ್ತು ಚಾಲಕರ ಪರವಾಗಿ ಮಾತಾಡ್ತಕ್ಕಂಥ ವಿಚಾರಗಳನ್ನು ಇವತ್ತು ಅವರು ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈ ಸಂಚಾರಿ ಸತೀಶ್ ಅವರಿಗೆ ಯೂಟ್ಯೂಬ್ ಚಾನಲ್ಲು ಒಳ್ಳೆಯದಾಗಲಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಲಿ, ಒಳ್ಳೆಯದಾಗಲಿ, ನಿಮ್ಮ ಚಾನಲ್ಲು ಇನ್ನೂ ಎತ್ತರಕ್ಕೆ ಬೆಳೀಲಿ ನಮ್ಮ ಸಮಾಜದಲ್ಲಿ ಅಂತಂದೇಳಿ ಕೇಳ್ಕೊತ ಇದೀನಿ. ನಾವೆಲ್ಲ ಕನ್ನಡಿಗರು, ಕನ್ನಡಿಗರಿಗೆ ಸಪೋರ್ಟ್ ಮಾಡಬೇಕು. ಇವೆಲ್ಲ ಕಿತ್ತೋಗಿರೋರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ದಯವಿಟ್ಟು ಇದೇ ಥರ ನಮ್ಮ ಆಟೋ ಚಾಲಕರಿಗೆ ಸಪೋರ್ಟ್ ಮಾಡಿ. ಯಾರ್ಯಾರಿಗೋ ಸಪೋರ್ಟ್ ಮಾಡ್ತೀರಾ, ಕಣ್ಣಿಗೆ ಕಾಣದೇ ಇರುವ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡ್ತೀರಾ. ದಯವಿಟ್ಟು ನಮ್ಮ ಕೈಗೆ ಸಿಗೋಂಥ ವ್ಯಕ್ತಿಗಳಿಗೆ, ನಮ್ಮ ಹತ್ರ ನಮಗೆ ಸಿಗೋಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಮರಿಬೇಡಿ. ಬಡವರ ಮಕ್ಕಳನ್ನು ಬೆಳೆಸಿ, ಬಡವರನ್ನು ಬೆಳೆಸಿ ಅಂತ ಕೇಳ್ಕೊತ ಇದ್ದೀನಿ. ಯಾರೋ ಸಿನಿಮಾದವರು ಬಡವರ ಮಕ್ಕಳನ್ನ ಬೆಳೆಸಂದ್ರೆ ಬೆಳೆಸ್ಬಿಡ್ತೀರಾ, ಅವ್ರು ನಾಳೆ ನಮ್ಮ ವಿಚಾರಕ್ಕೆ ಬರೋದೇ ಇಲ್ಲ, ನಮ್ಮ ಕಷ್ಟ ಸುಖಗಳಿಗೂ ಬರೋದಿಲ್ಲ. ದಯವಿಟ್ಟು ನಮ್ಮ ಆಟೋ ಚಾಲಕರನ್ನ ಬೆಳೆಸಿ ಬೆಳೆಸಿ ಅಂತಂದೇಳಿ ನಮ್ಮ ಕನ್ನಡ ಬೆಳೆಸ್ತಾ ಇದ್ದಾರೆ. ಇವತ್ತೇನು ಕನ್ನಡ ಬಾವುಟ ಇದೆಯಂದರೆ, ಕರ್ನಾಟಕದಲ್ಲಿ ಕನ್ನಡ ಇದೆಯಂದರೆ ಅದು ಮೊದಲು ಆಟೋ ಚಾಲಕರು. ಅದನ್ನು ದಯವಿಟ್ಟು ನಮ್ಮ ಆಟೋ ಚಾಲಕರಿಗೆ, ಸತೀಶ್ ಅವ್ರಿಗೆ, ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತಂದೇಳಿ ಪ್ರತಿಯೊಬ್ಬ ಆಟೋ ಚಾಲಕರಿಗೂ ಮತ್ತು ಕನ್ನಡದ ಪ್ರೀತಿಯ ಕಣ್ಮಣಿಗಳಿಗೂ ಕರ್ನಾಟಕದ ಜನತೆಗೆ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಒಳ್ಳೇದಾಗಲಿ. ಸತೀಶ್ ಅವರೇ, ನಿಮ್ಮ ಚಾನಲ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಕರ್ನಾಟಕ ಮಾತೆ.